ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Pranavi Akshay Kaddu. ನಾನು ಮೂರನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗವಾನ್ ಸುಮತಿನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ಭಗವಾನ್ ಸುಮತಿನಾಥರು ಜೈನ ಧರ್ಮದ ವರ್ತಮಾನ ಅವಸರ್ಪಣಿ ಕಾಲದ ಐದನೇ ತೀರ್ಥಂಕರ ಆಗಿದ್ದಾರೆ. ಅವರ ಲಾಂಛನ ಚಕ್ರಾಕ ಪಕ್ಷಿ. ಅವರ ಜನ್ಮ ಅಯೋಧ್ಯೆಯಲ್ಲಿ ವೈಶಾಖ ಶುದ್ಧ ಎಂಟನೇ ದಿನದಂದು ಇಕ್ಷ್ವಾಕು ವಂಶದಲ್ಲಿ ಆಯಿತು. ಅವರ ತಂದೆ ಹೆಸರು ಮೇಘರಾಜ ಮತ್ತು ಅವರ ತಾಯಿ ಹೆಸರು ಮಂಗಳಾದೇವಿ. ಅವರ ಮೈ ಬಣ್ಣ ಸುವರ್ಣ. ಅವರ ಆಯಸ್ಸು ನಲವತ್ತು ಲಕ್ಷ ಪೂರ್ವ ಮತ್ತು ಅವರ ಎತ್ತರ ಮೂರ್ ಮೂರ್ನೂರ ಧನುಷ್ಯ ಇತ್ತು. ಅವರ ಅವರ ಯಕ್ಷ ತುಮ್ರು ಮತ್ತು ಅವರ ಯಕ್ಷಿಣಿ ಮಹಾಕಾಳಿ. ಸುಮತಿ ಅರ್ಥ ಸರಿ ಸರಿಯಾದ ನಿರ್ಧಾರ ಮತ್ತು ಬುದ್ಧಿವಂತ. ಸುಮತಿಯು ಜನ್ಮ ತಾಳಿದ ನಂತರ ಎಲ್ಲ ಕಡೆ ಎಲ್ಲ ಕಡೆ ಶಾಂತಿ, ಸಾಮರಸ್ಯ ಮತ್ತು ಪ್ರೀತಿ ಹರಡಿತು. ಅವರಿಗೆ ಮತಿಜ್ಞಾನ, ಶ್ರುತಜ್ಞಾನ ಮತ್ತು ಅವಧಿಜ್ಞಾನವನ್ನು ಹೊಂದಿದ್ದರು. ಕಾಲ ಕಳೆದಂತೆ ಸುಮತಿನಾಥರು ದೊಡ್ಡವರಾದರು ಮತ್ತು ಮದುವೆ ವಯಸ್ಸಿನಲ್ಲಿ ತಲುಪಿದರು. ಅವರ ತಂದೆ ಅವರಿಗೆ ರಾಜ್ಯವನ್ನು ಹಸ್ತಾಂತರಿಸಿ ದೀಕ್ಷೆ ತೆಗೆದುಕೊಂಡರು. ರಾಜ ರಾಜ ಅಬ್ ಸುಮತಿನಾಥರು ರಾಜ್ಯವನ್ನು ಶಾಂತಿ ಮತ್ತು ಸಾಮರಸ್ಯದಿಂದ ದೀರ್ಘಕಾಲ ಆಳಿದರು. ಮಾನವ ಕುಲದ ಬಂಧನ ದಿನ ಜನನ ಬಂಧನ ಜನನ ಮತ್ತು ಮರಣಗಳ ಚಕ್ರದಿಂದ ಹೋರಾಡುವುದನ್ನು ನಿಲ್ಲಿಸಲು ಸುಮತಿನಾಥರು ಜನಿಸಿದರು. ಒಂದು ದಿನ ಸುಮತಿನಾಥರಿಗೆ ಜಾತಿ ಸ್ಮರಣವಾಗಿ ವೈರಾಗ್ಯ ಉಂಟಾಯಿತು. ನಂತರ ಅಯೋಧ್ಯೆಯಲ್ಲಿ ವೈಶಾಖ ಶುದ್ಧ ನವಮಿ ದಿನ ಸೇತುಕ್ವನದಲ್ಲಿ ಪ್ರಿಯಾಂಗು ವೃಕ್ಷದ ತಳಗೆ ಒಂದು ಸಾವಿರ ರಾಜರು ಸಹಿತ ದೀಕ್ಷೆ ತೆಗೆದುಕೊಂಡರು. ದೀಕ್ಷೆ ಎರಡು ದಿನಗಳ ನಂತರ ವಿಜಯಪುರ ನಗರದಲ್ಲಿ ರಾಜ ಪದ್ಮರಾಜರು ಸುಮತಿನಾಥರಿಗೆ ಆಕಳ ಹಾಲಿನ ಪಾಯಸವನ್ನು ಪ್ರಥಮ ಆಹಾರವಾಗಿ ನೀಡಿದರು.
ಹಲವಾರು ವರ್ಷಗಳ ಕಾಲ ಕಠಿಣ ಧ್ಯಾನವನ್ನು ಮುಂದುವರೆಸಿದರು. ಅವರು ಮಾನವ ಜೀವನದ ಅಸ್ತಿತ್ವವನ್ನು ಅರಿತುಕೊಂಡರು ಮತ್ತು ಜೈನ ಧರ್ಮವನ್ನು ಎಲ್ಲ ಕಡೆ ಹರಡಲು ಪ್ರಾರಂಭಿಸಿದರು. ನಂತರ ಅಯೋಧ್ಯೆಯಲ್ಲಿ ಚೈತ್ರ ಶುಕ್ಲ ಏಕಾದಶಿ ದಿನ ಸೇತುವನದಲ್ಲಿ ಪ್ರಿಯಾಂಗು ವೃಕ್ಷದ ಕೆಳಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಅವರ ಸಮೋಶರಣವು ಹತ್ತು ಯೋಜನೆ ಇತ್ತು. ಸಮೋಶರಣದಲ್ಲಿ ಒಟ್ಟು ಮೂರು ಲಕ್ಷ ಇಪ್ಪತ್ತು ಸಾವಿರ ಮುನಿಗಳು ಇದ್ದರು. ಅದರಲ್ಲಿ ಒಟ್ಟು ಒಂದೂರ ಹದಿನಾರು ಗಣಧರರು ಇದ್ದರು. ಅವರಲ್ಲಿ ಮುಖ್ಯ ಗಣಧರರು ವಜ್ರಸೇನರು. ಅವರಿಗೆ ಮಾಂಡಲಿಕ ರಾಜ ಎಂಬ ವಿಶೇಷ ಪದವಿ ಸಿಕ್ಕಿತ್ತು. ಅವರು ಎಲ್ಲ ಕರ್ಮಗಳ ಕೊನೆಗೆ ಎಲ್ಲ ಕರ್ಮಗಳ ನಾಶ ಮಾಡಿ ಚೈತ್ರ ಶುಕ್ಲ ನವಮಿ ದಿನ ಒಂದು ಸಾವಿರ ಮುನಿಗಳು ಸಹಿತ ಖಡ್ಗಾಸನದಲ್ಲಿ ಸಮೇತ ಶಿಖರ್ಜಿಯಲ್ಲಿ ಅವಿಚಲ ಕೂಟದಿಂದ ಮೋಕ್ಷಕ್ಕೆ ಹೋದರು.
ಓ
ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ.
ಹ್ಮ್.
ಜೈ ಬೋಲೋ ಸುಮತಿನಾಥ ಭಗವಾನ್ ಕಿ ಜೈ. ಎಲ್ಲರಿಗೂ ಧನ್ಯವಾದಗಳು.